ಸುಮಾರು ಐವತ್ತು ಲಕ್ಷ ಅರವತ್ತೈದು ಸಾವಿರ ಕೋಟಿ ಗಾತ್ರದ ಬಜೆಟ್ ನಮ್ಮ ಕೇಂದ್ರ ಸರ್ಕಾರದಲ್ಲಿ ಹೆಣ್ಣು ಮಕ್ಕಳಿಗೆ ತರ್ಟಿ ತ್ರೀ ಪರ್ಸೆಂಟ್ ರಿಸರ್ವ್ ಪೆನ್ಷನ್ ಕೊಡೋದ್ರ ಮುಖಾಂತರ ಸನ್ಮಾನ್ಯ ನರೇಂದ್ರ ಮೋದಿಜಿಯವರು ನಿರ್ಮಲಾ ಸೀತಾರಾಮನ್ ಅವರನ್ನ ಆರ್ಥಿಕ ಸಚಿವರನ್ನಾಗಿ ಮಾಡಿದ್ದಾದ್ಮೇಲೆ ಎಂಟನೇ ಬಾರಿ ನಮ್ಮ ನಿರ್ಮಲಾ ಸೀತಾರಾಮನ್ ಅವರು ಬಜೆಟ್ನ ಮನ್ನೆ ಮಾಡಿದ್ದಾರೆ ಈಗಿರ್ತಕ್ಕಂಥ ಸಂದರ್ಭದಲ್ಲಿ ನಮ್ಮ ದೇಶದ ಮಧ್ಯಮ ವರ್ಗದವರಿಗೆ ಸುಮಾರು ಹನ್ನೆರಡು ಲಕ್ಷಕ್ಕೂ ಹೆಚ್ಚಿನ ಆದಾಯ ಇರ್ತಕ್ಕಂಥವರು ಟ್ಯಾಕ್ಸ್ ಕಟ್ಟಬೇಕು ಒಳಗಡೆ ಇರ್ತಕ್ಕಂಥವರು ಯಾವುದೇ ರೀತಿಯಾದಂಥ ಟ್ಯಾಕ್ಸ್ ಕಟ್ಟಂಗಿಲ್ಲ ಅಂತ ಹೇಳಿ ದೊಡ್ಡ ಕೊಡುಗೆಯನ್ನು ಕೊಟ್ಟಿದ್ದಾರೆ ಕೆಲವರು ವಿರೋಧ ಪಕ್ಷದವರು ಒಳ್ಳೆ ಬಜೆಟ್ ಹೇಳ್ಬಿಟ್ಟು ಹೇಳಿ ಹೊತ್ತು ಅದನ್ನು ಹೇಳ್ತಾ ಇರ್ತಕ್ಕಂಥದ್ದನ್ನು ನಾವು ನೋಡಿದಿರಿ ವಿಶ್ವದ ಮೂರನೇ ಆರ್ಥಿಕ ಶಕ್ತಿಯಾಗಿ ಒಂದಲು ಹತ್ತು ಲಕ್ಷ ಕೋಟಿಗೂ ಹೆಚ್ಚಿಗೆ ಬಂಡವಾಳವನ್ನು ನಮ್ಮ ದೇಶದಲ್ಲಿ ಹೂಡಿಕೆ ಮಾಡಿರ್ತಕ್ಕಂಥವು ನಮಗೆಲ್ಲರಿಗೂ ಸಂತಸ ವಿಷಯ ಬಡವರು ಮಹಿಳೆಯರು ಯುವಕರು ಮತ್ತು ರೈತರಿಗೆ ಹೆಚ್ಚಿನ ಆದ್ಯತೆ ಬಡತನ ಮುಕ್ತ ಭಾರತ ನಮ್ಮ ಸರ್ಕಾರದ ಆಗಿದೆ ಐದು ವರ್ಷಗಳಲ್ಲಿ ಅತ್ತಿ ಕೃಷಿಗೆ ವಿಶೇಷ ಉತ್ತೇಜನ ನೀಡಿ ನಮ್ಮ ದೇಶದ ಮೀನುಗಾರರೇನಿದ್ದಾರೆ ಅವರ ಹಿತಾಸಕ್ತಿಯಿಂದ ಸುಮಾರು ಅರವತ್ತು ಸಾವಿರ ಕೋಟಿ ಅನುದಾನವನ್ನು ಇವತ್ತು ಸನ್ಮಾನ್ಯ ನರೇಂದ್ರ ಮೋದಿಜಿಯವರ ಸರ್ಕಾರ ಮೀಸಲಿಟ್ಟಿದೆ ಕಿಸಾನ್ ಕ್ರೆಡಿಟ್ ಕಾರ್ಡ್ ಮೂಲಕ ಸಾಲದ ಮೊತ್ತ ಮೂರು ಲಕ್ಷ ಇದ್ದಿದ್ದನ್ನು ಐದು ಲಕ್ಷಕ್ಕೆ ಏರಿಕೆ ಮಾಡಿ ಈ ದೇಶದ ಅನ್ನದಾತರಾದಂಥ ರೈತರು ಎಂಟು ಕೋಟಿ ರೈತಕ್ಕೆ ಅನುಕೂಲವಾದಂಥ ರೀತಿಯಲ್ಲಿ ಈ ವರ್ಷದ ಬಜೆಟನ್ನು ಮನ್ನೆ ಮಾಡಿರ್ತಕ್ಕಂಥದ್ದು ರೈತರಿಗೆ ಸಂತಸದ ವಿಷಯ ಈ ಆರ್ಥಿಕ ವರ್ಷದಲ್ಲಿ ಹತ್ತರಿಂದ ಹದಿನೆಂಟು ಲಕ್ಷ ಕೋಟಿ ಬಂಡವಾಳ ವೆಚ್ಚ ಇದು ಮಾಡಿ ನಮ್ಮ ಯುವಕರಿಗೆ ಉದ್ಯೋಗ ಸೃಷ್ಟಿ ಮಾಡುವಂಥ ನಿಟ್ಟಿನಲ್ಲಿ ಸ್ವಾವಲಂಬಿಗಳಾಗಬೇಕು ಅನ್ನೋ ರೀತಿಯಲ್ಲಿ ಅವರೇ ಒಂದು ಕಂಪ್ನಿಗಳನ್ನು ಓಪನ್ ಮಾಡಬೇಕು ಅಂತೇಳಿ ಇವತ್ತು ನಮ್ಮ ಕೇಂದ್ರ ಸರ್ಕಾರ ಸುಮಾರು ಹತ್ತು ಪಾಯಿಂಟ್ ಹದಿನೆಂಟು ಲಕ್ಷ ಕೋಟಿ ಬಂಡವಾಳವನ್ನು ಮಾಡಿದೆ ಒಟ್ಟು ಬಜೆಟ್ನ ಸುಮಾರು ಇಪ್ಪತ್ತರಷ್ಟು ಮೊತ್ತವನ್ನು ಬಂಡವಾಳಕ್ಕೆ ಹೂಡಿಕೆಗೆ ಬಳಸಿರ್ತಕ್ಕಂಥ ಕೇಂದ್ರ ಸರ್ಕಾರ ಹೆಚ್ಚುವರಿ ಮೂವತ್ತಾರು ಜೀವರಕ್ಷಕ ಔಷಧಗಳ ಮೇಲಿನ ಆಮದು ಸುಂಕ ರದ್ದು ಮಾಡಿ ನಮ್ಮ ದೇಶದಲ್ಲಿ ಭಾರತೀಯ ಜನತಾ ಪಾರ್ಟಿ ಸರ್ಕಾರ ಅಧಿಕಾರಕ್ಕೆ ಬಂದ ಮೇಲೆ ಸನ್ಮಾನ್ಯ ನರೇಂದ್ರ ಮೋದಿಯವರು ಬಡವ್ರಿಗೂ ಔಷಧಿಗಳು ಕಡಿಮೆ ಬೆಲೆಯಲ್ಲಿ ಸಿಕ್ಕಬೇಕು ಅಂತೇಳಿ ಜನೌಷಧಿ ಕೇಂದ್ರಗಳನ್ನು ತೆರೆದಿರ್ತಕ್ಕಂಥದ್ದು ನಿಮಗೂ ನಮಗೂ ಗೊತ್ತಿರ್ತಕ್ಕಂಥ ವಿಷಯ ಕಚ್ಚಾ ವಸ್ತುಗಳ ಮೇಲಿನ ಸುಂಕ ಇಳಿಕೆ ಇದು ಸಣ್ಣ ಮತ್ತು ಮಾಧ್ಯಮ ಕೈಗಾರಿಕೆಗಳಿಗೆ ಉತ್ತೇಜನ ನೀಡಿದ ಉತ್ತೇಜನ ನೀಡುವ ನೀಡುವಂಥಲ್ಲಿ ಕೇಂದ್ರ ಸರ್ಕಾರ ದಾಪುಗಾಲನ್ನು ಹಾಕಿದೆ ಹಿರಿಯ ನಾಗರಿಕರಿಗೆ ಟಿ ಡಿ ಎಸ್ ಕಡಿತ ಕಡಿತದ ಮಿತಿ ಐವತ್ತು ಸಾವಿರದಿಂದ ಒಂದು ಲಕ್ಷಕ್ಕೆ ಹೆಚ್ಚಳ ಮಾಡಿರ್ತಕ್ಕಂಥದ್ದು ನಮ್ಮ ಕೇಂದ್ರ ಸರ್ಕಾರದಾಗಿದೆ ಟಿ ಸಿ ಎಚ್ ಮಿತಿ ಏಳು ಲಕ್ಷದಿಂದ ಹತ್ತು ಲಕ್ಷಕ್ಕೆ ಹೆಚ್ಚಳ ಬಾಡಿಗೆ ತೆರಿಗೆ ವಿನಾಯಿತಿ ಎರಡು ಪಾಯಿಂಟ್ ನಾಲ್ಕು ಲಕ್ಷದಿಂದ ಆರು ಲಕ್ಷಕ್ಕೆ ಏರಿಕೆ ಇದು ವಿಶೇಷವಾಗಿ ಮೆಟ್ರೋಪಾಲಿಟಿನ್ ಸಿಟಿ ಟೈರ್ ಒನ್ ಸಿಟಿಯಲ್ಲಿ ಕಟ್ಟಡ ಮಾಲೀಕರಿಗೆ ಉತ್ತೇಜನಕಾರಿ ಯಾಕಂದರೆ ಇವತ್ತು ಟ್ಯಾಕ್ಸ್ ಹೇಳಿ ಟ್ಯಾರ್ಗಾರ್ ಬಾಡಿಗೆ ಬರುತ್ತೆ ಹೇಳಿ ಹೇಳಿದರೆ ಇಷ್ಟು ಟ್ಯಾಕ್ಸ್ ಅಂತ ಕಟ್ಟಬೇಕಾಗಿತ್ತು ಅದಕ್ಕೆ ಇವತ್ತು ಎರಡು ಪಾಯಿಂಟ್ ನಾಲ್ಕು ಲಕ್ಷ ಇದ್ದಿದ್ದನ್ನು ಆರು ಲಕ್ಷದವರೆಗೂ ಇದು ಮಾಡಿರ್ತಕ್ಕಂಥವು ಎಲ್ಲ ಮಾಧ್ಯಮದ ವರ್ಗದವ್ರಿಗೂ ಸಣ್ಣ ಪುಟ್ಟ ಇಟ್ಕೊಂಡು ಬಾಡಿಗೆ ಗಯಾರಿಕ ಕೊಡ್ತಾ ಇರ್ತಾರೆ ಅವ್ರಿಗೆ ಅನುಕೂಲ ಆಗಲಿ ಅಂತೇಳಿ ಸನ್ಮಾನ್ಯ ನರೇಂದ್ರ ಮೋದಿಜಿ ಸ ಸರ್ಕಾರ ಈ ರೀತಿ ಇದು ಮಾಡಿದೆ ಶೈಕ್ಷಣಿಕ ಸಾಲದ ಮೇಲಿನ ತೆರಿಗೆ ಇಳಿಕೆ ಮಾಡಿರ್ತಕ್ಕಂಥದು ಎಲೆಕ್ಟ್ರಿಕ್ ವಾಹನಗಳ ಮೇಲಿನ ಬೆಲೆ ಇಳಿಕೆ ಮಾಡಿರ್ತಕ್ಕಂಥದು ಪಿ ಎಂ ಸ್ವನಿಧಿ ಯೋಜನೆಯಲ್ಲಿ ಹತ್ತು ಸಾವಿರದಿಂದ ಮೂವತ್ತು ಸಾವಿರದವರೆಗೂ ಹೆಚ್ಚಿಸಿದ್ದು ಅರವತ್ತು ಎಂಟು ಲಕ್ಷ ಬೀದಿ ಬದಿ ವ್ಯಾಪಾರಿಗಳಿಗೆ ಇದು ಪ್ರಯೋಜನ ಆಗ್ತಾ ಇದೆ ಮುಂದಿನ ಐದು ವರ್ಷಗಳಲ್ಲಿ ಎಪ್ಪತ್ತೈದು ಸಾವಿರ ಮೆಡಿಕಲ್ ಸೀಟ್ಗಳನ್ನು ಹೆಚ್ಚಿಸಲಾಗಿದೆ ಅಂದರೆ ಶೇಕಡ ನೂರ ಮೂವತ್ತರಷ್ಟು ಹೆಚ್ಚಿಸಲಾಗಿದೆ ಐದು ಲಕ್ಷ ಎಸ್ ಸಿ ಎಸ್ ಟಿ ಮೊದಲ ಬಾರಿಗೆ ಮಾಧ್ಯಮ ಪ್ರಾರಂಭಿಸ ಉದ್ಯಮ ಪ್ರಾರಂಭಿಸುವ ಮಹಿಳಾ ಮತ್ತು ಉದ್ಯಮಗಳಿಗೆ ಎರಡು ಕೋಟಿ ಯಾವುದೇ ಶ್ಯೂಟಿ ಇಲ್ಲದೆ ಸಾಲ ಕೊಡೋಂಥ ಇದನ್ನು ಸನ್ಮಾನ್ಯ ನರೇಂದ್ರ ಮೋದಿಜಿಯವರ ಸರ್ಕಾರ ತಗೊಂಡಿದೆ ಎಮ್ ಎಸ್ ಎಂ ಮುಖಾಂತರ ಏಳು ಪಾಯಿಂಟ್ ಐದು ಕೋಟಿ ಯುವಕರಿಗೆ ಹೊಸ ಉದ್ಯೋಗ ಸೃಷ್ಟಿ ಮತ್ತು ಶೇಕಡ ಮೂವತ್ತಾರರಷ್ಟು ಉತ್ಪಾದನೆ ಹೆಚ್ಚಾಗಲಿದೆ ಭಾರತ್ ನೆಟ್ ಯೋಜನೆಯಲ್ಲಿ ಎಲ್ಲ ಸರ್ಕಾರಿ ಶಾಲೆಗಳಿಗೆ ಉಚಿತ ಇಂಟರ್ನೆಟ್ ವ್ಯವಸ್ಥೆ ಕಲ್ಪಿಸಲಾಗುವುದು ಒಟ್ಟಾರೆಯಾಗಿ ಮುಂದಿನ ಆರ್ಥಿಕ ವರ್ಷಗಳ ಆಯವ್ಯಯದಲ್ಲಿ ಭಾರತವನ್ನು ವಿಕಸಿತ ಭಾರತವನ್ನಾಗಿ ಮಾಡಲು ಸರ್ವ ವ್ಯಾಪಿ ಸರ್ವಸ್ಪರ್ಶಿಯಾದ ಯೋಜನೆಯೊಂದಿಗೆ ದೂರದೃಷ್ಟಿ ಇರುವ ಈ ಆರ್ಥಿಕ ಬಜೆಟ್ ಆಗಿದೆ ಈಗಾಗಲೇ ನಾವು ನೋಡಿದ್ದೀವಿ ಕರ್ನಾಟಕ ರಾಜ್ಯದಲ್ಲಿ ಕೊಟ್ಟಂಥ ಐದು ಗ್ಯಾರಂಟಿಗಳೇನಿತ್ತು ಅದನ್ನು ಒಂದೊಂದಾಗಿ ನಿಲ್ಲಿಸಂಥ ನಿಟ್ಟಿನಲ್ಲಿ ಇವತ್ತು ಅವರು ದಾಪ್ಕಾಲನ್ನು ಹಾಕಿರ್ತಕ್ಕಂಥವದ್ದನ್ನು ನೋಡಿದ್ದೀವಿ ಆದರೆ ಸುಮಾರು ಕಿಸಾನ್ ಕ್ರೆಡಿಟ್ ಕಾರ್ಡನ್ನು ಐದು ಲಕ್ಷಕ್ಕೆ ಏರಿಕೆ ಮಾಡಿ ಧಾನ್ಯ ಸ್ವಾವಲಂಬನೆ ಯೋಜನೆಯಲ್ಲಿ ಇವತ್ತು ರೈತರಿಗೆ ಅನುಕೂಲ ಆಗೋಂಥ ನಿಟ್ಟಿನಲ್ಲಿ ಇದು ಮಾಡ್ತಾ ಇರ್ತಕ್ಕಂಥದ್ದು ಈ ದೇಶದಲ್ಲಿ ಬಡವರು ಬೇರೆ ಬೇರೆ ನಗರಗಳಿಗೆ ಹೋಗ್ಬೇಕಂದ್ರೆ ವಿಮಾನಯಾನ ವ್ಯವಸ್ಥೆ ಬೇಕು ಅಂತ ಹೇಳಿ ಇವತ್ತು ಸುಮಾರು ನೂರಿಪ್ಪತ್ತು ಸ್ಥಳಗಳಲ್ಲಿ ಇವತ್ತು ಉಡಾನ್ ಸೇವೆ ಆರಂಭಿಸೋದಕ್ಕೆ ಇವತ್ತು ಹೊಸ ಬಜೆಟ್ನಲ್ಲಿ ಹಣವನ್ನು ಮಿಸ್ಲಿಟ್ಟಿರ್ತಕ್ಕಂಥವು ನಮ್ಮೆಲ್ಲರಿಗೂ ಸಂತಸದ ವಿಷಯ ಸುಮಾರು ವಿಕಸಿತ ಭಾರತ ಮಂತ್ರವನ್ನು ಜಪಿಸ್ತಾ ಇರ್ತಕ್ಕಂಥ ನಮ್ಮ ನರೇಂದ್ರ ಮೋದಿಜಿಯವರು ಮತ್ತು ಉದ್ಯೋಗ ಸೃಷ್ಟಿಗೆ ನಿರ್ಮಲಾ ಸೀತಾರಾಮನ್ ಅವರು ಈ ಘೋಷಣೆಗಳನ್ನು ಮಾಡಿದ್ದಾರೆ ಮೊಬೈಲ್ ಫೋನ್ಗಳನ್ನು ರೇಟು ಎಲೆಕ್ಟ್ರಿಕ್ ವಾಹನಗಳನ್ನು ಕ್ಯಾನ್ಸರ್ ಔಷಧಿಯನ್ನು ಸ್ವದೇಶಿ ವಸ್ತ್ರವನ್ನು ಎಲ್ ಇ ಡಿ ವಿಯನ್ನು ಮತ್ತು ಬ್ಯಾಟ್ರಿಗಳನ್ನು ಇದು ಎಲ್ಲ ಏನು ಎಲೆಕ್ಟ್ರಿಕ್ ವೈ ಐಟಮ್ಸ್ ಇತ್ತು ಇದನ್ನು ಕಡಿ ರೇಟನ್ನು ಕಡಿಮೆ ಮಾಡಿರ್ತಕ್ಕಂಥವು ನಮಗೆಲ್ಲರಿಗೂ ತಿಳಿದಿರ್ತಕ್ಕಂಥ ವಿಷಯ ಇವತ್ತು ಪಕ್ಕದಲ್ಲಿ ಚೈನಾ ಮತ್ತು ಪಾಕಿಸ್ತಾನ ಒಟ್ಟಾಗಿ ದೇಶದ ಮೇಲೆ ಯಾವ ರೀತಿ ಕುತಂತ್ರ ಇದು ಮಾಡ್ತಾ ಇದ್ದಾರೆ ಈ ದೇಶದಲ್ಲಿರ್ತಕ್ಕಂಥ ವಿರೋಧ ಪಕ್ಷರು ಚೈನಾ ಜೊತೆಯಲ್ಲಿ ಸೇರ್ಕೊಂಡು ಯಾವ ರೀತಿ ಕುತಂತ್ರ ಮಾಡ್ತಾ ಇರ್ತಾರೆ ಇದನ್ನೆಲ್ಲ ಅರ್ಥಂಥ ಸನ್ಮಾನ್ಯ ನರೇಂದ್ರ ಮೋದಿ ಅವರು ರಕ್ಷಣಾ ಇಲಾಖೆಗೆ ಸುಮಾರು ಆರು ಲಕ್ಷ ಎಂಬತ್ತೊಂದು ಸಾವಿರ ಕೋಟಿ ಮೀಸಲಿಟ್ಟಿರ್ತಕ್ಕಂಥದು ನಮ್ಮ ದೇಶದ ಭದ್ರತೆಗೋಸ್ಕರ ಇಟ್ಟಿರ್ತಕ್ಕಂಥ ಸಂತಸ ವಿಷಯ ಅದೇ ರೀತಿಯಲ್ಲಿ ಪ್ರತಿ ಗ್ರಾಮಗಳನ್ನು ಡೆವಲಪ್ ಆಗಬೇಕು ಆ ಗ್ರಾಮಗಳಲ್ಲಿ ಪ್ರತಿಯೊಂದು ಸವಲತ್ತುಗಳನ್ನು ಸಾಮಾನ್ಯ ಜನಕ್ಕೆ ಸಿಗಬೇಕು ಅಂತ ಹೇಳಿ ಗ್ರಾಮೀಣಾಭಿವೃದ್ಧಿಗೋಸ್ಕರ ಎರಡು ಲಕ್ಷ ಅರವತ್ತಾರು ಸಾವಿರ ಕೋಟಿಯನ್ನು ಮೀಸಲಿಟ್ಟಿರ್ತಕ್ಕಂಥವುದು ನಮ್ಮ ಗ್ರಾಮೀಣ ಭಾಗದ ಜನರಿಗೆ ಇವತ್ತು ಎಲ್ಲ ವ್ಯವಸ್ಥೆಗಳು ಸಿಗಬೇಕು ಅಂತೇಳಿ ಇವತ್ತು ಪಂಚಾಯಿತಿಗಳಲ್ಲಿ ಏನು ಕೆಲಸಗಳನ್ನು ನಡೀತಾ ಇದೆ ಆ ಪಂಚಾಯಿತಿಗಳಿಗೆ ಹಣ ಬರ್ತಾ ಇರ್ತಕ್ಕಂಥವುದು ಪಿ ಡಿ ಒಂದ ಹಿಡಿದು ಸೆಕ್ರೆಟರಿಯಿಂದ ಹಿಡಿದು ಪ್ರತಿಯೊಬ್ಬರಿಗೂ ಸಫಾಯಿ ಕರ್ಮಚಾರಿಯವ್ರಿಗಿರ್ಬೋದು ಪ್ರತಿಯೊಬ್ಬರಿಗೂ ಮತ್ತು ವಾಟರ್ ಮ್ಯಾನ್ಗಳಿಗಿರ್ಬೋದು ಇದೆಲ್ಲ ಏಯ್ಟಿ ಪರ್ಸೆಂಟು ಸೆಂಟ್ರಲ್ ಗೌರ್ಮೆಂಟಿಂದ ಇರ್ತಕ್ಕಂಥ ಹಣ ಆಗಿದೆ ಇವತ್ತು ಶಿಕ್ಷಣ ಇಲಾಖೆಗೆ ಒಂದು ಲಕ್ಷ ಇಪ್ಪತ್ತೆಂಟು ಸಾವಿರ ಕೋಟಿ ಮೀಸಲಿಟ್ಟು ನಮ್ಮ ದೇಶ ಶಿಕ್ಷಣದಲ್ಲಿ ಮುಂದೆ ಬರಬೇಕು ಅಂತ ಹೇಳಿ ಅದಕ್ಕೆ ಹೆಚ್ಚಿಗೆ ಒತ್ತು ಕೊಟ್ಟಿರ್ತಕ್ಕಂಥದು ಮತ್ತು ನಮ್ಮ ವಿದ್ಯಾರ್ಥಿಗಳಿಗೆ ಹೊರದೇಶಕ್ಕೆ ಹೋಗಿ ಓದೋದಕ್ಕೆ ಯಾವುದೇ ರೀತಿಯಾದಂಥ ಏನು ಬಡ್ಡಿ ಇಲ್ಲದೆ ಇರತಕ್ಕಂಥ ಎಜುಕೇಷನ್ ಸಾಲ ಕೊಡ್ತಾ ಇರತಕ್ಕಂಥವು ಇವತ್ತು ಸನ್ಮಾನ್ಯ ನರೇಂದ್ರ ಮೋದಿಜಿಯವರು ಈ ಬಜೆಟಲ್ಲಿ ಕೊಟ್ಟಿರ್ತಕ್ಕಂಥ ಕೊಡುಗೆ ಆಗಿದೆ ಮಹಿಳೆಯರು ಮತ್ತು ಮಕ್ಕಳಿಗೆ ಎಂಟು ಕೋಟಿ ಮಕ್ಕಳು ಮತ್ತು ನಮ್ಮ ಏನು ಬಾಳೆಂತೇರಿದ್ದಾರೆ ಪೋಷಣ್ ಅಭಿಯಾನದಲ್ಲಿ ಮತ್ತು ಮಾತೃವಂದನ ಇದರಲ್ಲಿ ತಾಯಿನೂ ಆರೋಗ್ಯವಾಗಿರಬೇಕು ಮಕ್ಕಳು ಆರೋಗ್ಯವಾಗಿರಬೇಕು ಅಂತೇಳಿ ಅವ್ರಿಗೆ ಅಂಗನವಾಡಿಗಳಲ್ಲಿ ಪೌಷ್ಟಿಕ ಆಹಾರವನ್ನು ಇರ್ತಕ್ಕಂಥದ್ದು ಮತ್ತು ಬಾಳೆಪಿಗಳಿಗೆ ಪೌಷ್ಟಿಕ ಆಹಾರವನ್ನು ಮೊಟ್ಟೆ ಹಾಲು ತರಕಾರಿ ಮತ್ತು ಮೊಳಕೆ ಕಾಳು ಇದನ್ನೆಲ್ಲ ಕೊಡ್ತಾ ಇರ್ತಕ್ಕಂಥದ್ದು ಸನ್ಮಾನ್ಯ ನರೇಂದ್ರ ಮೋದಿಜಿಯವರು ತಗೊಂಡಿರ್ತಕ್ಕಂಥ ಒಂದು ಉತ್ತಮವಾದಂಥ ನಿರ್ಧಾರ ಆಗಿದೆ ಮೂರನೇ ಆರ್ಥಿಕ ರಾಷ್ಟ್ರ ಆಗಬೇಕು ಅನ್ನೋ ನಿಟ್ಟಿನಲ್ಲಿ ಹಿಂದೆ ಏನು ಏಳು ಎಂಟು ಒಂಬತ್ತು ಸ್ಥಾನದಲ್ಲಿತ್ತು ಇವತ್ತೇನು ಐದನೇ ಸ್ಥಾನಕ್ಕೆ ಬಂದಿದೆ ಇದು ಸನ್ಮಾನ್ಯ ನರೇಂದ್ರ ಮೋದಿಜಿ ಅವರ ಸರ್ಕಾರದಲ್ಲಿ ಕಳೆದ ಹತ್ತು ವರ್ಷದಿಂದ ಯಾವುದೇ ಭ್ರಷ್ಟಾಚಾರ ಇಲ್ಲದೆ ಇವತ್ತು ಸರ್ವರಿಗೂ ಸಮಪಾಲು ಸರ್ವರಿಗೂ ಸಮಪಾಳು ರೀತಿಯಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಬರೆದಿರ್ತಕ್ಕಂಥ ಸಂವಿಧಾನದ ಅಡಿಯಲ್ಲಿ ಇವತ್ತು ಸರ್ವರಿಗೂ ಇವತ್ತು ಎಲ್ಲ ಸವಲತ್ತುಗಳು ಸಿಕ್ಕಂಥ ನಿಟ್ಟಿನಲ್ಲಿ ಇವತ್ತು ಸನ್ಮಾನ್ಯ ನರೇಂದ್ರ ಮೋದಿಜಿಯವರು ಇವತ್ತು ಈ ಯೋಜನೆಗಳನ್ನು What is that?